ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಈ ರಾಮಾಯಣ ಯುದ್ಧ ಎಲ್ಲ ಆದ್ಮೇಲೆ ವಿಭೀಷಣ ರಾಮನ ಹತ್ರ ಬಂದು ಕೇಳಿದಂತೆ, ರಾಮ, ನನಗೆ ಈ ರಾಜ್ಯ ಕಟ್ಕೊಂಡು ಏನಾಗ್ಬೇಕು, ನಿನ್ನ ಸೇವೆ ಮಾಡೋ ಭಾಗ್ಯ ಸಿಕ್ಕಿದೆಯಲ್ಲ ಅಷ್ಟೇ ಸಾಕು, ನಿನ್ ಸೇವೆ ಮಾಡ್ಕೊಂಡು ನಿನ್ ಧ್ಯಾನ ಮಾಡ್ಕೊಂಡು ಖುಷಿಯಾಗಿದ್ಬಿಡ್ತೀನಿ, ನಂಗೆ ಈ ರಾಜ್ಯ ಗೀಜ ಏನು ಬೇಡ, ಈ ಸಂಪತ್ತು ಆಸ್ತಿ ಏನು ಬೇಡ ಅಂತ ಹೇಳಿದ್ನು. ಅದಕ್ಕೆ ಶ್ರೀರಾಮಚಂದ್ರ ಹೇಳಿದಂತೆ, ಇಲ್ಲಪ್ಪ, ಜ್ಞಾನಿಗಳಿಗೆ ಅದು ಅರ್ಥ ಆಗುತ್ತೆ, ನೀನ್ ದೇವ್ರ ಸೇವೆ ಮಾಡ್ತಿದ್ದಿ, ದೇವ್ರನ್ನ ಧ್ಯಾನ ಮಾಡ್ತಾ ಇದ್ದಿ, ಆದ್ರಿಂದ ಆ ಆನಂದ ಎಲ್ಲಕ್ಕಿಂತ ದೊಡ್ಡದು ಅಂತ ಜ್ಞಾನಿಗಳಿಗೆ ಅರ್ಥ ಆಗುತ್ತೆ. ಆದ್ರೆ ಕೆಲವರು ಏನ್ ಕೇಳ್ತಾರೆ ಅಂತಂದ್ರೆ, ಇಷ್ಟು ವರ್ಷ ದೇವ್ರ ಸೇವೆ ಮಾಡಿದ್ಯಲ್ಲ, ದೇವ್ರ ಧ್ಯಾನ ಮಾಡಿದ್ಯಲ್ಲ, ಏನ್ ಆಸ್ತಿ ಬಂತು ನಿಂಗೆ ಅಂತ ಕೇಳ್ತಾರೆ ಅಲ್ಲ. ಆ ತರದವರು ಇದ್ದಾರೆ. ಯಾಕೆಂದ್ರೆ ದೇವರ ದಯೆಯನ್ನ ಆಸ್ತಿಯ ರೂಪದಲ್ಲಿ ನೋಡೋ ಜನ ಕೂಡ ಇರ್ತಾರೆ. ಆದ್ರಿಂದ ಅವರಿಗೋಸ್ಕರ ನೀನು ಈ ರಾಜ್ಯ ತಗೊಳ್ಳೇಬೇಕು, ರಾಜ್ಯಭಾರ ಮಾಡ್ಲೇಬೇಕು, ಆದ್ರೆ ಈ ರಾಜ್ಯಕ್ಕೆ ಅಂಟ್ಕೊಳ್ಬೇಡ ಅಷ್ಟೇ. ಅರ್ಥ ಆಯ್ತಲ್ಲ? ಬೈ ಚಾನ್ಸ್ ನೀನು ಇಷ್ಟು ದಿನ ದೇವರ ಸೇವೆ ಮಾಡಿ ಏನು ಸಂಪತ್ತಿಲ್ಲ, ರಾಜ್ಯ ಇಲ್ಲ ಅಂದ್ರೆ, ಆ ಜನಗಳಿದಾರಲ್ಲ ದೇವರ ಸೇವೆ ಮಾಡಿ ಏನು ನಿಂಗೆ ದುಡ್ಡು ಬಂತು ಸಂಪತ್ ಬಂತು ಕೇಳ್ತಾರಲ್ಲ, ಅವರು ದೇವರಲ್ಲೇ ನಂಬಿಕೆ ಕಳ್ಕೊಂಡ್ಬಿಡ್ತಾರೆ. ಅರ್ಥ ಆಯ್ತಲ್ಲ? ಆದ್ರಿಂದ ನಿನಗೆ ದೇವರ ಬಗ್ಗೆ ನಂಬಿಕೆ ಇದ್ದು ದೇವರ ಧ್ಯಾನ ಮಾಡಿ ದೇವರನ್ನ ನೆನೆಸ್ತಾ ಇರೋದು ಅದು ಸಂತೋಷ, ಪರಮಾನಂದ ಅಂತ ಗೊತ್ತಿದ್ರು ಈ ರಾಜ್ಯವನ್ನ ನೀನು ತಗೊಳ್ಳೇಬೇಕು. ಆದ್ರೆ ರಾಜ್ಯಕ್ಕೆ ಅಂಟ್ಕೊಳ್ಬೇಡ, ಇದರಿಂದ ಬರೀ ಆಸ್ತಿನೇ ದೊಡ್ಡದು ಅನ್ನೋ ಜನಗಳು ದೇವ್ರ ಧ್ಯಾನ ಮಾಡಂಗ ಆಗತ್ತೆ ಅಷ್ಟೇ ಅಂತ ಹೇಳಿದಂತೆ. ಎಷ್ಟ್ ಚೆನ್ನಾಗಿದೆಯಲ್ಲ ಈ ಕತೆ ಸ್ನೇಹಿತರೆ. Thank you so much for listening. Thank you.